ಶುಭೋದಯ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಸ್ಪೆಷಲ್ಲು ತುಂಬಾನೇ ಆರೋಗ್ಯಕರವಾದ ಸೊಪ್ಪು ಅಂತಾನೆ ಹೇಳ್ಬೋದು. ಇದು ಬಾಣಂತಿಯವ್ರಿಗೂ ಕೂಡ ತುಂಬಾನೇ ವಿಶೇಷವಾದ ಸೊಪ್ಪು. ಹಳ್ಳಿ ಕಡೆ ಸಿಗೋಂಥ ಹೊನಗೊನೆ ಸೊಪ್ಪು. ಇದನ್ನ ಯೂಸ್ ಮಾಡಿಕೊಂಡು ನಾನು ಬಸ್ಸಾಂಬಾರ್ ಮಾಡ್ತಾ ಇದ್ದೀನಿ. ಈ ಸೊಪ್ಪನ್ನ ನೀಟಾಗಿ ಬಿಡಿಸ್ಕೊಂಡು ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಗೆ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ 1.5 ಗ್ಲಾಸು ತೊಗರಿ ಬೇಳೆ ಸೇರಿಸ್ಕೊತಿದ್ದೀನಿ. ಇದನ್ನ ತೊಳೆದು ಕುಕ್ಕರ್ಗೆ ಸೇರಿಸ್ಕೊಂಡು ಸೊಪ್ಪು ಏನು ಬಿಡಿಸಿ ಕಟ್ ಮಾಡಿ ಇಟ್ಕೊಂಡಿದ್ದೀವೋ ವಾಶ್ ಮಾಡಿ ಅದನ್ನು ಕೂಡ ಕುಕ್ಕರ್ಗೆ ಸೇರಿಸ್ಕೋಬೇಕು. ಹಾಗೆ ನಮಗೆ ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಯೂಸ್ ಮಾಡ್ಕೋಬೇಕು. ಕಡಿಮೆ ಆದ್ರೂ ಬೇರೆ ನೀರು ಯೂಸ್ ಮಾಡ್ಕೊಂಡ್ರೆ ಸಾಂಬಾರ್ ಅಷ್ಟು ಚೆನ್ನಾಗಿರಲ್ಲ. ಸಾಂಬಾರ್ ಕನ್ಸಿಸ್ಟೆನ್ಸಿಗೆ ನಿಮ್ಮ ಮನೆಗೆ ಎಷ್ಟು ಜನ ಇದ್ದಾರೋ ನೋಡಿಕೊಂಡು ಅಷ್ಟು ಸಾಂಬಾರ್ ನೀರನ್ನ ಒಟ್ಟಿಗೆ ಸೇರಿಸ್ಕೊಂಡು ಉಪ್ಪು ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದೇ ವಿಜಿಲ್ ಕೂಗಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಬೆಂದಿರುತ್ತೆ. 2 ವಿಜಿಲ್ ಕೂಗಿಸ್ಬಾರ್ದು, 1 ವಿಜಿಲ್ ಮಾತ್ರ ಕೂಗಿಸ್ಬೇಕು. ಹಾಗೆ ಒಂದು ಮಿಕ್ಸಿ ಜಾರ್ಗೆ 1.5 ಸ್ಪೂನ್ ಸಾಂಬಾರ್ ಪೌಡರು, ಸ್ವಲ್ಪ ಹುಣಸೆಹಣ್ಣು, ಹಾಫ್ ಸ್ಪೂನ್ ಜೀರಿಗೆ, ಅರ್ಧ ಈರುಳ್ಳಿ, 4ರಿಂದ 5 ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, 2 ಸ್ಪೂನು ಕಾಯಿ ತುರಿ, ಇಷ್ಟನ್ನು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಒಂದು ವಿಜಿಲ್ಗೆ ಪರ್ಫೆಕ್ಟಾಗಿ ಬೆಂದಿದೆ. ಬೇಳೆ ಕೂಡ ಕರೆಕ್ಟಾಗಿ ಬೆಂದಿದೆ, ಸ್ಮ್ಯಾಶ್ ಆಗಿಲ್ಲ, ಸೊಪ್ಪು ಕೂಡ ಕರೆಕ್ಟಾಗಿ ಬೆಂದಿದೆ. ಎಲ್ಲಾನು ನೀಟಾಗಿ ನೀರಿಲ್ದಿರೋ ಥರ ರಿಮೂವ್ ಮಾಡ್ಕೋಬೇಕು. ಈ ತೌತ್ ಬೌಲ್ ಯೂಸ್ ಮಾಡಿಕೊಂಡು ಸೊಪ್ಪು ಹಾಗೂ ಬೇಳೆಯಿಂದ ನೀರು ಸೆಪ್ರೇಟ್ ಮಾಡಿಕೊಂಡೆ. ಮತ್ತೆ ಆ ಮಿಕ್ಸಿ ಜಾರ್ಗೆ ಏನೆಲ್ಲ ಮಸಾಲೆ ಹಾಕಿದ್ವು ಅದ್ರ ಜೊತೆ ಸ್ವಲ್ಪ ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು ಬೇಳೆ ಹಾಗೂ 2ರಿಂದ 3 ಕಡ್ಡಿ ಸೊಪ್ಪು ಕೂಡ ಯೂಸ್ ಮಾಡ್ಕೋಬೇಕು. ಆವಾಗ ಸಾಂಬಾರ್ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಇಷ್ಟನ್ನು ಫೈನ್ ಪೇಸ್ಟ್ ಮಾಡಿಕೊಂಡೆ. ಮತ್ತೆ ಈ ಸೊಪ್ಪಲ್ಲಿ ನೀರಿನ ಅಂಶ ಏನಿರುತ್ತೆ ಅದನ್ನೆಲ್ಲ ನೀಟಾಗಿ ಹಿಂಡ್ಕೊಂಡು ಸಪ್ರೇಟ್ ಮಾಡ್ಕೋಬೇಕು. ನೀರಿದ್ರೆ ಸೊಪ್ಪು ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಆರಕ್ಕಿಟ್ಟು ಸೊಪ್ಪನ್ನ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆಯಿಂದ ಒಗ್ಗರಣೆ ಮಾಡಿಕೊಂಡು ಜೊತೆಗೆ ಕರಿಬೇವು, 3ರಿಂದ 4 ಬೆಳ್ಳುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಒಗ್ಗರಣೆ ತೆಕ್ಕೊಂಡು ಸಾಂಬಾರ್ಗೆ ಸೇರಿಸ್ಕೊತಾ ಇದ್ದೀನಿ. ನಂತರ ಅದೇ ಪ್ಯಾನ್ಗೆ ಒಂದು ಈರುಳ್ಳಿ ಹಚ್ಚಿಟ್ಟಿರೋದು ಸೇರಿಸ್ಕೊಂಡು 4ರಿಂದ 5 ಒಣಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಇನ್ನೆರಡು ಸೇರಿಸ್ಕೋಬೋದು. ಸೊಪ್ಪಿಂದ ನೀಟಾಗಿ ನೀರೆಲ್ಲ ಸೆಪ್ರೇಟ್ ಮಾಡ್ಕೋಬೇಕು. ಫುಲ್ ಟೈಟಾಗಿ ಹಿಂಡ್ಕೊಂಡು ಅದನ್ನು ವೇಸ್ಟ್ ಮಾಡಬಾರ್ದು, ಅದು ಸಾಂಬಾರ್ಗೆ ಸೇರಿಸ್ಕೋಬೇಕು. ಒಣಗೊನೆ ಸೊಪ್ಪು ತುಂಬಾನೇ ಪ್ರೋಟೀನ್ ಯುಕ್ತ ಪಲ್ಯ. ಏನಕ್ಕೆ ಅಂದರೆ ಇದು ಅಪರೂಪಕ್ಕೆ ಸಿಗೋ ಅಂಥದ್ದು, ಎಲ್ಲ ಕಾಲದಲ್ಲೂ ಸಿಗಲ್ಲ.
ಈ ಕಾಲದಲ್ಲಿ ಮಾತ್ರ, ಸಮ್ಮರಲ್ಲಿ ಸೀಸನಲ್ಲಿ ಮಾತ್ರ ಸಿಗೋ ಅಂಥದ್ದು ಸೊಪ್ಪು. ಹಾಗಾಗಿ ಅದರಲ್ಲಿ ಇರೋಂಥ ಪೌಷ್ಟಿಕಾಂಶನ ಯಾವುದೇ ಕಾರಣಕ್ಕೂ ಏನು ವೇಸ್ಟ್ ಮಾಡಬಾರ್ದು. ಈ ರೀತಿ ನೀರಿಲ್ದಿದ್ದಂಗೆ ನೀಟಾಗಿ ಸೆಪ್ರೇಟ್ ಮಾಡ್ಕೊಂಡು ಹಿಂಡ್ಕೋಬೇಕು. ಟೈಟಾಗಿ ಹಿಂಡ್ಕೊಂಡು ನೀರೆಲ್ಲ ಸೆಪ್ರೇಟ್ ಮಾಡಿ ಈ ಒಗ್ಗರಣೆ ಜೊತೆ ಸೊಪ್ಪು ಬೇಳೆ ಎಲ್ಲ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡು ಸಣ್ಣ ಉರಿಲಿಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಹಾಫ್ ಚಿಪ್ಪು ಹಸಿ ಕಾಯಿ ತುರಿ ಸೇರಿಸ್ಕೊತಿದ್ದೀನಿ. ಬಾಣಂತಿಯರ್ಗಾದ್ರೆ ಹಸಿ ಕಾಯಿ ತುರಿ ಸೇರ್ಸಲ್ಲ, ಕೂಡ ಒಣಕೊಬ್ಬರಿನೇ ಸೇರಿಸ್ಕೋತಾರೆ. ಹಾಗಾಗಿ ನೋಡಿ, ಪಲ್ಯ ಒಂದು 5 ನಿಮಿಷ ಫ್ರೈ ಮಾಡಿದ್ರೆ ರೆಡಿ ಆಯಿತು. ಮತ್ತು ಆ ನೀರಿಗೆ, ಸಾಂಬಾರ್ ನೀರಿಗೆ ರುಬ್ಬಿಟ್ಟಿರೋ ಅಂಥ ಮಸಾಲ ಎಲ್ಲ ಸೇರಿಸ್ಕೋಬೇಕು. ಸೆಪ್ರೇಟ್ ನೀರು ಜಾಸ್ತಿ ಹಾಕೋಬಾರ್ದು. ಸಾಂಬಾರಲ್ಲಿ ಏನಿರುತ್ತೋ ಆ ನೀರೇ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ ಕೇಸ್ ಏನಾದರೂ ಸಾಂಬಾರಲ್ಲಿ ನೀವು ಕಡಿಮೆ ನೀರು ಹಾಕಿದ್ರಿ ಅಂದರೆ ಮಾತ್ರ ನೀರು ಸೇರಿಸ್ಕೊಳ್ಳಿ. ಅದರ್ವೈಸ್ ಸಾಂಬಾರಲ್ಲಿ ಏನಿರುತ್ತೋ ಆ ನೀರೇ ಯೂಸ್ ಮಾಡ್ಕೊಳ್ಳಿ, ಅದೇ ಚೆನ್ನಾಗಿರುತ್ತೆ. ಹಾಗೆ ಉಪ್ಪು ಮೊದಲೇ ಸೇರಿಸಿರೋದ್ರಿಂದ ನೋಡಿಕೊಂಡು ಉಪ್ಪು ಕಡಿಮೆ ಇದ್ರೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಒಂದು 5 ಮಿನಿಟ್ಸ್ ಕುದಿಸಿದ್ರೆ ಪರ್ಫೆಕ್ಟಾಗಿ ಸಾಂಬಾರ್ ರೆಡಿ ಆಯಿತು. ಈ ಸೈಡ್ ಪಲ್ಯನೂ ರೆಡಿ ಆಯಿತು, ಸಾಂಬಾರ್ ರೆಡಿ ಆಯಿತು. ನಾನು ನೋಡಿದೆ, ನನ್ನದ್ರಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಇದ್ರಿದ್ರಿಂದ ಒಂದು ಹಾಫ್ ಸ್ಪೂನ್ ಉಪ್ಪು ಸೇರಿಸ್ಕೊಂಡೆ. ಇದು ಮುದ್ದೆ ಜೊತೆಗೆ ಒಳ್ಳೆ ಕಾಂಬಿನೇಷನ್. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಮುದ್ದೆ ಜೊತೆ ತಿಂತಿದ್ರೆ ಸೂಪರ್ ಆಗಿರುತ್ತೆ. ಕಹಿ ಏನೂ ಇರಲ್ಲ ಈ ಸಾಂಬಾರಲ್ಲಿ. ಸ್ವಲ್ಪ ಕಹಿ ಕಾಣಿಸಿದ್ರು ಸಾಂಬಾರೆಲ್ಲ ಮಾಡಿದ್ದಾದ್ಮೇಲೆ ಕೊಬ್ಬರಿ ಎಲ್ಲ ಯೂಸ್ ಮಾಡಿರ್ತೀವಲ್ಲ, ಕಹಿ ಅದು ಕಾಣೋದೇ ಇಲ್ಲ. ಒಂದು ಸ್ಪೂನ್ ತುಪ್ಪದ ಜೊತೆ ತಿಂತಾ ಇದ್ರೆ ಸಕ್ಕತ್ತಾಗಿರುತ್ತೆ. ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನೀವು ಶೇರ್ ಮಾಡಿ. Thank you.